ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಆ ಸನ್ಯಾಸಿ ಅಂತಃಪುರದಲ್ಲಿ ಚಾತುರ್ಮಾಸ ಮಾಡಿದ ವ್ಯಕ್ತಿ. ಅವನು ಸುಭದ್ರೆಯನ್ನು ಅಪಹರಣ ಮಾಡಿಕೊಂಡು ಹೋದನು ಎಂಬ ಸುದ್ದಿ ಯಾದವರಿಗೆ ಗೊತ್ತಾಗುತ್ತೆ. ಆಗ ಅವರೆಲ್ಲರಿಗೂ ಬಹಳ ಸಿಟ್ಟು ಬರುತ್ತೆ. ಪ್ರದ್ಯುಮ್ನ, ಸಾಂಬ, ಸಾತ್ಯಕಿ ಇತ್ಯಾದಿ ಯಾದವ ವೀರರೆಲ್ಲ ಬಲರಾಮನಿಗೆ ಈ ಸುದ್ದಿಯನ್ನು ತಿಳಿಸಿ, ನಾವು ಹಿಂಬಾಲಿಸಿ ಆ ಸನ್ಯಾಸಿಯನ್ನು ಹಿಡಿದುಕೊಂಡು ಬರ್ತೇವೆ ಅಂತಾರೆ. ಅಷ್ಟರಲ್ಲಿ ದ್ವಾರಪಾಲಕನಿಂದ ಆ ಸನ್ಯಾಸಿ ಬೇರೆ ಯಾರೂ ಅಲ್ಲ, ಅರ್ಜುನ ಎಂದು ಗೊತ್ತಾದ ತಕ್ಷಣ ನಾವು ಇಂದ್ರಪ್ರಸ್ಥದ ಮೇಲೆ ಆಕ್ರಮಣ ಮಾಡಿ ಅರ್ಜುನನ್ನು ಸೋಲಿಸಿ ಸುಭದ್ರೆಯನ್ನು ಬಿಡಿಸಿಕೊಂಡು ಬರ್ತೇವೆ ಅಂತ ಹೇಳ್ತಾರೆ. ಆಗ ಬಲರಾಮನಿಗೂ ಅರ್ಜುನನ ಮೇಲೆ ಬಹಳ ಸಿಟ್ಟು ಬರುತ್ತೆ. ಆಕ್ರಮಣ ಮಾಡಿರಿ ಎಂದು ಹೇಳುವ ಪೂರ್ವದಲ್ಲಿ ಮನಸ್ಸಿನಲ್ಲಿ ವಿಚಾರ ಮಾಡ್ತಾನೆ. ಶ್ರೀಕೃಷ್ಣನು ಆ ಸನ್ಯಾಸಿಯನ್ನೇ ಅಂತಃಪುರದಲ್ಲಿ ಬೇಡ ಎಂದು ಹೇಳಿದ್ದ. ನಾನು ಆಗ ಅವನ ಮಾತನ್ನು ಕೇಳದೆ ಅವನನ್ನು ಅಲ್ಲೇ ಇಟ್ಟಿದ್ದೆ. ಶ್ರೀಕೃಷ್ಣನ ಮಾತಿನ ವಿರುದ್ಧ ಹೋದುದರಿಂದ ಹೀಗೆ ಆಯಿತೋ ಏನೋ. ಆದುದರಿಂದ ಶ್ರೀ ಶ್ರೀಕೃಷ್ಣನ ಸಲಹೆಯನ್ನು ಕೇಳೋಣ ಅಂತ ಹೇಳಿ ಎಲ್ಲರೂ ಶ್ರೀಕೃಷ್ಣನ ಹತ್ರ ಬರ್ತಾರೆ. ಆಗ ಶ್ರೀಕೃಷ್ಣ ವಿಚಾರ ಮಾಡಿ ಹೇಳ್ತಾನೆ, ಅರ್ಜುನನೇ ಸುಭದ್ರೆಯನ್ನು ಕರೆದುಕೊಂಡು ಹೋಗಿದ್ದಾನೆ. ಈಗ ನಮಗೆ ಸ್ಪಷ್ಟವಾಗಿ ಗೊತ್ತಾಗಿದೆ. ಈಗ ನಾವು ಇದನ್ನು ಅಪಮಾನ ಎಂದು ತಿಳಿದುಕೊಂಡು ಪಾಂಡವರ ಮೇಲೆ ದಾಳಿ ಮಾಡಬೇಕು. ಪಾಂಡವರು ನಮ್ಮ ಸೋದರತೆಯ ಮಕ್ಕಳು, ಅಸಾಮಾನ್ಯ ಬಲಿಷ್ಠರು. ಯುದ್ಧದಲ್ಲಿ ಭೀಮಾರ್ಜುನರನ್ನು ನಾವು ಗೆದ್ದರೂ ಗೆಲ್ಲಬಹುದು, ಇಲ್ಲ ನಮಗೆ ಪರಾಜಯ ಆದರೂ ಆಗಬಹುದು. ಜಯಾಪರಾಜಯದ ಅವಕಾಶ ಅರ್ಧ ಅರ್ಧ ಇದೆ. ಒಂದು ವೇಳೆ ನಾವು ಸೋತರೆ ಯಾದವರು ಎಂದಿಗೂ ಯಾರಿಂದಲೂ ಸೋತ ಸೋಲಲಿಲ್ಲ ಎಂಬ ನಮ್ಮ ಕೀರ್ತಿ ಹೊರಟು ಹೋಗುತ್ತೆ, ಅಪಕೀರ್ತಿ ಬರುತ್ತೆ. ಆಗ ನಾವೆಲ್ಲರೂ ಮುಖ ಎತ್ತಿ ತಿರುಗಾಡಲು ಬರೋದಿಲ್ಲ. ಅಥವಾ ನಾವು ಗೆದ್ದು ಸುಭದ್ರೆಯನ್ನು ಕರೆದುಕೊಂಡು ಬಂದರೆ ಒಬ್ಬನು ಓಡಿಸಿಕೊಂಡು ಆ ಹುಡುಗಿಯನ್ನು ಮತ್ತೆ ಯಾರು ಓಡಿಸಿಕೊಂಡು ಆ ಹುಡುಗಿಯನ್ನು ಮತ್ತೆ ಯಾರು ಮದುವೆ ಆಗ್ತಾರೆ? ದುರ್ಯೋಧನನಿಗೆ ನಮ್ಮ ಅಣ್ಣ ಮಾತು ಕೊಟ್ಟಿರುವರು.
ಪಾಂಡವರು ಓಡಿಸಿಕೊಂಡು ಹೋದದ್ದು ಗೊತ್ತಾದರೆ ಅವರು ಸರ್ವಥಾ ಮದುವೆ ಆಗೋದಿಲ್ಲ. ಅರ್ಜುನನಂತಹ ಒಳ್ಳೆಯ ನಮಗೆ ಸಿಗುವುದಿಲ್ಲ. ಅರ್ಜುನ ನಮ್ಮ ಸಂಬಂಧಿಕ, ಮಹಾಪರಾಕ್ರಮಿ, ಅಸಾಮಾನ್ಯ ಧನುರ್ಧರ, ಆಜಾನುಬಾಹು, ಸುಂದರ, ಸವ್ಯಸಾಚಿ, ನಮ್ಮೆಲ್ಲರ ಪ್ರೀತಿಗೆ ಪಾತ್ರ. ಮುಖ್ಯವಾಗಿ ಸುಭದ್ರೆಯೇ ಅವನನ್ನು ಪ್ರೀತಿಸಿ ಅವನ ಜೊತೆಗೆ ಹೋಗಿದ್ದಾಳೆ. ಸುಭದ್ರೆಯು ಮಹಾಪರಾಕ್ರಮಿ. ನಾನು ಅವಳಿಗೆ ಶಸ್ತ್ರವಿದ್ಯೆಯನ್ನು ಕಲಿಸಿದ್ದೇನೆ. ಅವಳಿಗೆ ಮನಸ್ಸಿಲ್ಲದಿದ್ದರೆ ಅವಳು ಅರ್ಜುನನನ್ನು ಅರ್ಜುನನಿಗೂ ಪ್ರತೀಕಾರ ಮಾಡ್ತಾಯಿತ್ತು. ಆದರೆ ದ್ವಾರಪಾಲಕರ ಪ್ರಕಾರ ಸುಭದ್ರೆಯೇ ರಥವನ್ನು ನಡೆಸುತ್ತಿದ್ದಳಂತೆ. ಅಂದ ಮೇಲೆ ಅವಳು ಮನಸಾ ಒಪ್ಪಿ ಅವನ ಜೊತೆಗೆ ಹೋಗಿದ್ದಾಳೆ. ಈಗ ಅವಳನ್ನು ಬಲಪೂರ್ವಕವಾಗಿ ವಾಪಸ್ಸು ಕರೆತಂದರೆ ನಮ್ಮ ನಾವು ನಮ್ಮ ಪ್ರೀತಿಯ ತಂಗಿಗೆ ಅವಮಾನ ಮಾಡಿ ಅವಳ ಸುಖಮಯ ಜೀವವನ್ನು ಕೆಡಿಸುವಂತಾಗುವುದಿಲ್ಲೇನೋ? ಆದ್ದರಿಂದ ನಾವು ಸ್ವತಃ ಅರ್ಜುನ ಸುಭದ್ರೆಯನ್ನು ಒಪ್ಪಿದ್ದು ನಮಗೆ ಸಂತಸ. ನಾವು ಅಲ್ಲಿಯೇ ಬಂದು ಸುಭದ್ರೆಯ ಮದುವೆಯನ್ನು ವಿಜೃಂಭಣೆಯಿಂದ ಮಾಡುವೆವು ಎಂದು ಕುಂತಿಗೆ ತಿಳಿಸಿ ನಾವೆಲ್ಲ ಉಡುಗೊರೆಗಳನ್ನು ತೆಗೆದುಕೊಂಡು ಇಂದ್ರಪ್ರಸ್ಥಕ್ಕೆ ಹೋಗಿ ವಿಜೃಂಭಣೆಯಿಂದ ಮದುವೆ ಮಾಡಿಕೊಟ್ಟು ಬಂದರೆ ನಮ್ಮ ಮರ್ಯಾದೆ ಉಳಿಯುತ್ತದೆ, ನಮ್ಮ ತಂಗಿಯ ಜೀವನವೂ ಸುಖಮಯವಾಗುತ್ತದೆ ಎಂದು ಶ್ರೀಕೃಷ್ಣ ಹೇಳ್ತಾನೆ. ಆಗ ಬಲರಾಮನು ಹಾಗೇ ಆಗಲಿ ಅಂತ ಹೇಳ್ತಾನೆ. ಉಳಿದವರು ಸುಮ್ಮನಾದರು. ಅವರೆಲ್ಲ ದೂರ ಹೋದ ಮೇಲೆ ಬಲರಾಮನು ಶ್ರೀಕೃಷ್ಣನಿಗೆ ಹೇಳ್ತಾನೆ, ಕೃಷ್ಣ, ನಿನ್ನ ಅನುಮತಿ ಅಥವಾ ಸಹಮತಿ ಇಲ್ಲದೆ ಈ ದ್ವಾರಕೆಯಲ್ಲಿ ಮರದ ಒಂದು ಎಲೆಯೂ ಕೂಡ ಅಲ್ಲಾಡೋದಿಲ್ಲ. ಅಂದ ಮೇಲೆ ನಿನ್ನ ಸಹಮತಿ ಇಲ್ಲದೆ ಅರ್ಜುನನು ನನ್ನ ತಂಗಿಯನ್ನು ಅಪಹರಿಸಿಕೊಂಡು ಹೋಗಲು ಸಾಧ್ಯವೇ? ಸಾಧ್ಯವಿಲ್ಲ. ನಿನ್ನ ಅನುಮತಿ ಇಲ್ಲದೆ ಸುಭದ್ರೆಯು ಓಡಿ ಹೋಗಲೂ ಸಾಧ್ಯವಿಲ್ಲ. ನಿಜ ಹೇಳು, ಏನು ಕಿತಾಪತಿ ಮಾಡಿದೆ ಎಂದು ಹೇಳಿದಾಗ ಬಲರಾಮ ಹೇಳಿದಾಗ ಕೃಷ್ಣ ಹೇಳ್ತಾನೆ, ಅಣ್ಣ ಸಿಟ್ಟಿಗೆ ಬರಬೇಡ. ನಾನು ವಸುದೇವ ದೇವಕಿ ಸಾತ್ಯಕಿ ಎಲ್ಲರೂ ಸೇರಿ ವಿಧಿಪೂರ್ವಕ ಮದುವೆ ಮಾಡಿ ಕಳುಹಿಸಿಕೊಟ್ಟಿದ್ದೇವೆ. ನೀನು ಬೇಗನೆ ಒಪ್ಪುವುದಿಲ್ಲವೆಂದು ಈ ವಿಷಯವನ್ನು ನಿನಗೆ ತಿಳಿಸಲಿಲ್ಲ. ಅಣ್ಣ ಕ್ಷಮಿಸು. ದುರ್ಯೋಧನನು ಮದುವೆ ಆಗಿದ್ದರೆ ನನ್ನ ತಂಗಿ ಸುಖವಾಗಿರ್ತಾ ಇರಲಿಲ್ಲ. ಆಗ ಬಲರಾಮನು ಮೊದಲು ಸ್ವಲ್ಪ ಮುನಿಸಿದಂತೆ ಹೇಳಿದರು, ನಕ್ಕು ಆಯಿತು ಬಿಡು ಅಂತ ಹೇಳಿ, ಎಲ್ಲ ನಿನ್ನ ಅಂತೂ ಎಲ್ಲ ನಿನ್ನ ಮನಸ್ಸಿನಂತೆಯೇ ಮಾಡುತ್ತಿ, ನಿನ್ನನ್ನು ತಡೆಯಲು ತಡೆಯೋರು ಯಾರಪ್ಪ? ಆಗಲಿ ಕೃಷ್ಣ, ನನಗೆ ಇನ್ನೊಂದು ಸಂಶಯವಿದೆ. ಅರ್ಜುನನಿಗೆ ಈ ಮೊದಲೇ ದ್ರೌಪದಿ ಹೆಂಡತಿಯಾಗಿದ್ದಾಳೆ. ಅರ್ಜುನನ ಮೇಲೆ ಅವಳಿಗೆ ಅತಿಶಯ ಪ್ರೀತಿ ಇದೆ. ಅವಳು ಸವತಿಯಾಗಿ ಬಂದ ಈ ಸುಭದ್ರೆಯನ್ನು ಸ್ವಾಗತಿಸುವಳೆ, ಸ್ವೀಕರಿಸುವಳೆ? ಈ ಸಮಸ್ಯೆ ಬಂದರೆ ಏನು ಮಾಡಬೇಕು ಅಂತ ಕೇಳಿದಾಗ ಶ್ರೀಕೃಷ್ಣ ನಕ್ಕು ಹೇಳ್ತಾನೆ, ಇದಕ್ಕೆ ಉಪಾಯವನ್ನು ನಾನು ಸುಭದ್ರೆಗೆ ಹೇಳಿ ಕಳಿಸಿದ್ದೇನೆ. ಏನಪ್ಪ, ಏನು ಹೇಳಿ ಕಳಿಸಿದ್ಯಾ ಅಂತ ಬಲರಾಮ ಕೇಳ್ತಾನೆ. ಆಗ ಶ್ರೀಕೃಷ್ಣ ನಕ್ಕು ಹೇಳ್ತಾನೆ, ಅವಳು ಸುಭದ್ರೆಯು ಕಪಟ ನಾಟಕ ಸೂತ್ರಿಯಾದ ನನ್ನ ತಂಗಿಯಾಗಿದ್ದಾಳೆ. ಅವಳಿಗೂ ನಟನೆ ಮಾಡಲು ಬರುತ್ತದೆ. ಅದಕ್ಕೆ ನಾನು ಅವಳಿಗೆ ಹೀಗೆ ಹೇಳಿದ್ದೇನೆ, ಸುಭದ್ರೆ ಇಲ್ಲಿಂದ ಹೋಗುವಾಗ ಮದುಮಗಳ ವೇಷದಲ್ಲಿಯೇ ಹೋಗಿದ್ದಾಳೆ. ಇಂದ್ರಪ್ರಸ್ಥಕ್ಕೆ ಹೋದ ಮೇಲೆ ಅರ್ಜುನನ ಮನೆಗೆ ಹೋಗಿ ಗೋಕುಲದ ಗೋಪಿಯರ ವೇಷವನ್ನು ಧರಿಸಿ ದ್ರೌಪದಿಯ ಅಂತಃಪುರಕ್ಕೆ ಹೋಗು. ಅಲ್ಲಿ ನಾನು ಶ್ರೀಕೃಷ್ಣನ ಸಂಬಂಧಿಕಳು, ಗೋಕುಲದಿಂದ ಬಂದಿದ್ದೇನೆ, ನಿನ್ನ ಸೇವೆಯನ್ನು ಮಾಡುವ ಅವಕಾಶವನ್ನು ಕೊಡು. ಈಗ ನಾನು ಅಪ್ಪ ಅಮ್ಮ ನನ್ನ ಅಪ್ಪ ಅಮ್ಮನನ್ನು ಬಿಟ್ಟು ಬಂದುದರಿಂದ ನೀನು ನನ್ನನ್ನು ತಂಗಿಯನ್ನು ಸ್ವೀಕರಿಸಿ ಸೇವೆಯ ಅವಕಾಶವನ್ನು ಕೊಡು. ಏಳೆಂಟು ದಿನ ಮನಸ್ಸಿಟ್ಟು ಅವಳ ಸೇವೆಯನ್ನು ಮಾಡ್ತಾಳೆ ಸುಭದ್ರ. ಅವಳ ಮನವನ್ನು ಗೆದ್ಕೋತಾಳೆ. ಆನಂತರ ಅರ್ಜುನನು ದ್ರೌಪದಿಗೆ ನಡೆದ ಎಲ್ಲ ವಿಚಾರವನ್ನು ತಿಳಿಸ್ತಾನೆ. ದ್ರೌಪದಿಯು ನನ್ನ ಭಕ್ತಳು, ನನ್ನ ತಂಗಿಯನ್ನು ತಪ್ಪದೇ ಸ್ವೀಕರಿಸಿ ಸ್ವೀಕರಿಸುತ್ತಾಳೆ. ನಾವು ಆಮೇಲೆ ಉಡುಗೊರೆಯನ್ನೆಲ್ಲ ತೆಗೆದುಕೊಂಡು ಹೋಗಿ ಪಾಂಡವರನ್ನು ಸ್ವಾಗತಿಸಿ ಸಂತೋಷಪಡಿಸಿ ಬರೋಣ ಅಂತ ಹೇಳ್ತಾನೆ. ಈ ಕಡೆಯಲ್ಲಿ ಸುಭದ್ರೆಯು ಕೃಷ್ಣ ಹೇಳಿದಂತೆ ಗೋಪಿಕಾ ಸ್ತ್ರೀಯಂತೆ ವೇಷ ಹಾಕಿಕೊಂಡು ದ್ರೌಪದಿಯ ಅಂತಃಪುರದಲ್ಲಿ ಅವಕಾಶವನ್ನು ಪಡೆದು ದ್ರೌಪದಿಯ ಮನಸ್ಸನ್ನು ಗೆಲ್ತಾಳೆ. ದ್ರೌಪದಿಯು ಅರ್ಜುನನ ಮನೆಗೆ ಹೋದಾಗ ಅರ್ಜುನನ ಸೇವೆಯನ್ನು ಮಾಡುತ್ತಿದ್ದಳು. ಸರ್ವಜ್ಞಳ ದ್ರೌಪದಿಯವಳು ಸುಭದ್ರೆ ಎಂದು ಗೊತ್ತಿದ್ದರೂ ಅವಳು ನಾಟಕ ಮಾಡುತ್ತಿದ್ದಳು. ಒಂದು ದಿನ ತಮಾಷೆಯಿಂದ ದ್ರೌಪದಿ ಹೇಳ್ತಾಳೆ, ಎಲೈ ಗೋಪಿಕಾ ಸ್ತ್ರೀಯೇ, ನನ್ನ ಅರ್ಜುನನ ಹತ್ತಿರ ಬಹಳ ಹೋಗಬೇಡ, ಅವನು ಮಾಯಾವಿ. ತೀರ್ಥಯಾತ್ರೆ ನೆವದಿಂದ ಹೋಗಿ ಎರಡು ಮದುವೆ ನನಗೆ ಹೇಳದೆ ಮಾಡಿಕೊಂಡು ಬಂದಿದ್ದಾನೆ. ನಿನ್ನನ್ನು ಅವನು ಮದುವೆ ಆಗಬಹುದು ಎಂದಳು. ಆಗ ಸುಭದ್ರೆ ಅರ್ಜುನನ ಕಡೆಗೆ ನೋಡಿದಳು. ಅರ್ಜುನನು ನಡೆದ ಎಲ್ಲ ಸುದ್ದಿಯನ್ನು ಹೇಳಿ, ಕೃಷ್ಣನ ಅನುಮತಿಯಿಂದಲೇ ಮದುವೆ ಆಗಿದ್ದೇನೆ, ಸವತಿಯನ್ನು ತಂದಿದ್ದೇನೆಂದು ಸಿಟ್ಟಿಗೆ ಬರಬೇಡ ಅಂತ ಹೇಳ್ತಾನೆ. ಈ ಕಡೆ ಸುಭದ್ರೆಯು ಕೆಳಮುಖ ಮಾಡಿ ಉಗುರಿನಿಂದ ನೆಲ ಕೆರೆಯುತ್ತಾ ದ್ರೌಪದಿ ಏನೆನ್ನುವಳೋ ಎಂಬ ಗಾಬರಿಯಿಂದ ಬೆವರು ಸುರಿಸುತ್ತಾ ನಿಂತಿದ್ದಳು. ಆಗ ದ್ರೌಪದಿ ಸ್ವಲ್ಪ ಮುಂದೆ ಬಂದು ಸುಭದ್ರೆಯನ್ನು ತನ್ನ ಕಡೆಗೆ ಎಳೆದುಕೊಂಡು ಅವಳನ್ನು ಅಪ್ಪಿಕೊಂಡು, ಸುಭದ್ರೆ, ನೀನು ಬರುವುದಕ್ಕಿಂತ ಮೊದಲೇ ನನಗೆ ನೀನು ಸುಭದ್ರೆ ಎಂದು ಗೊತ್ತಿತ್ತು. ಕಪಟ ನಾಟಕ ಸೂತ್ರಧಾರಿ ಕೃಷ್ಣನ ತಂಗಿ, ನಿನಗೆ ಎಷ್ಟು ನಾಟಕ ಮಾಡಲು ಬರುತ್ತದೋ ಕೃಷ್ಣನ ಏಕಾಂತ ಭಕ್ತಳಾದ ನಿನಗಿಂತ ಹೆಚ್ಚು ನಾಟಕ ನನಗೂ ಬರುತ್ತದೆ. ನೀನು ಕೃಷ್ಣನ ಸೋದರಿ, ನಿನ್ನ ಸ್ವೀಕರಿಸದೆ ಮತ್ತಾರನ್ನು ಸ್ವೀಕರಿಸಲಿ? ನೀನು ನನ್ನ ತಂಗಿ, ಸವತಿಯಲ್ಲ, ಪ್ರೀತಿಯಿಂದ ಸುಖದಿಂದ ಇರು ಅಂತ ಹೇಳ್ತಾರೆ. ಅನಂತರ ಕೃಷ್ಣ ಬಲರಾಮರು ಹಾಗೂ ವಸುದೇವ ದೇವಕಿ ಮೊದಲಾದ ಯಾದವರು ರತ್ನ, ಮುತ್ತು, ಬಂಗಾರ, ಬೆಲೆ ಬಾಳುವ ಬಟ್ಟೆ ಇತ್ಯಾದಿ ಉಡುಗೊರೆಗಳನ್ನು ತೆಗೆದುಕೊಂಡು ಬಂದು ಅರ್ಜುನ ಸುಭದ್ರೆಯರಿಗೆ ಕೊಟ್ಟು ಬಹು ವಿಜೃಂಭಣೆಯಿಂದ ಉತ್ಸವವನ್ನು ಮಾಡ್ತಾರೆ. ಕೆಲವು ತಿಂಗಳು ಬಲರಾಮ ಕೃಷ್ಣರು ಇಂದ್ರಪ್ರಸ್ಥದಲ್ಲಿ ಇರ್ತಾರೆ. ಇದ್ದು ತಮ್ಮ ತಂಗಿಯಾದ ಸುಭದ್ರೆಯು ಸುಖದಿಂದ ಇರುವುದನ್ನು ದ್ರೌಪದಿ ಸುಭದ್ರೆಯಲ್ಲಿರುವ ಅಕ್ಕ ತಂಗಿಯರ ನಿರ್ವ್ಯಾಜ ಪ್ರೀತಿಯನ್ನು ಕಂಡು ಸಂತಸಪಟ್ಟು ದ್ವಾರಕೆಗೆ ಹೋಗ್ತಾರೆ. ಸುಭದ್ರೆಯನ್ನು ಮದುವೆಯಾಗಿ ಬಲರಾಮ ಮತ್ತು ಯಾದವನನ್ನು ತನ್ನ ಪಕ್ಷಕ್ಕೆ ಬರುವಂತೆ ಮಾಡಿ ಕೃಷ್ಣ ಹಾಗೂ ಪಾಂಡವರನ್ನು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಪಾಂಡವರನ್ನು ತನಗಿಂತ ಕೆಳಗಿನವರೆಂದು ಮಾಡಬೇಕು ಎಂಬ ದುರ್ಯೋಧನ ಕುತಂತ್ರ ಕನಸುಗಳು ನುಚ್ಚು ನೂರಾಗುತ್ತೆ. ಪ್ರಿಯ ಶ್ರೋತೃಗಳೇ, ಮಧ್ವನಾಮದಲ್ಲಿ ಭೀಮನ ಚರಿತ್ರೆ ಹೇಳುತ್ತಾ ಮಧ್ಯದಲ್ಲಿ ಅರ್ಜುನ ಚರಿತ್ರೆ ಏಕೆ ಎಂದು ನೀವು ಮನಸ್ಸಿನಲ್ಲಿ ವಿಚಾರ ಮಾಡ್ತಾ ಇರ್ಬೋದು. ಭೀಮನನ್ನು ಬಿಟ್ಟು ಉಳಿದ ನಾಲ್ವರು ಪಾಂಡವರಲ್ಲಿ ಭೀಮ ಎಂದರೆ ವಾಯುದೇವರು. ಒಂದೊಂದು ರೂಪದಿಂದ ಸನ್ನಿಹಿತರಾದುದರಿಂದ ಪಾಂಡವರ ಕಥೆ ಎಂದರೆ ಭೀಮನ ಕಥೆಯೇ ಆದುದರಿಂದ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ಬಂದ ಕ್ರಮದಲ್ಲಿ ಪಾಂಡವರ ಚರಿತ್ರೆಯನ್ನು ಇಲ್ಲಿ ನಾನು ತಿಳಿಸ್ತಾ ಇದ್ದೇನೆ. ಪಾಂಡವರ ರಾಜ್ಯ ವ್ಯವಸ್ಥಿತವಾಗಿ ನಡೆಯಿತು. ದ್ರೌಪದಿಗೆ ಅವಳ ಐದು ಜನ ಗಂಡಂದಿರಿಂದ ಐದು ಜನ ಗಂಡು ಮಕ್ಕಳು ಹುಟ್ಟಿದರು. ವಿಶ್ವೇ ದೇವತೆಗಳೇ ಗಂಧರ್ವರಿಂದ ಆವಿಷ್ಟರಾಗಿ ಪಾಂಡವರ ಮಕ್ಕಳಾಗಿ ಹುಟ್ಟಿದ್ದಾರೆ. ಯುಧಿಷ್ಠಿರನ ಮಗನ ಹೆಸರು ಪ್ರತಿವಿಂಧ್ಯ ಅಂತಿತ್ತು. ಭೀಮನ ಮಗನ ಹೆಸರು ಸುತಸೋಮ ಅಂತಿತ್ತು. ಅರ್ಜುನನ ಮಗನ ಹೆಸರು ಶ್ರುತಾಖ್ಯ ಎಂದಿತ್ತು. ನಕುಲನ ಮಗನ ಹೆಸರು ಶತಾನೀಕ ಅಂತಿತ್ತು. ಸಹದೇವನ ಮಗನ ಹೆಸರು ಶ್ರುತಕ್ರಿಯ ಅಂತಿತ್ತು. ಇದೇ ಸಮಯದಲ್ಲಿ ಸುಭದ್ರೆಯಲ್ಲಿ ಚಂದ್ರಾಂಶಯುಕ್ತನಾದ ಬುಧನು ಅಭಿಮನ್ಯು ಎಂಬ ಹೆಸರಿನಿಂದ ಹುಟ್ಟುತ್ತಾನೆ. ಅವನು ದ್ರೌಪದಿಯ ಮಗನಾದ ಶ್ರುತಕೀರ್ತಿಗಿಂತಲೂ ದೊಡ್ಡವನಾಗಿದ್ದಾನೆ. ಈ ಎಲ್ಲ ಪಾಂಡವರ ಮಕ್ಕಳು ಅತ್ಯಂತ ಪರಾಕ್ರಮಿಗಳು, ವೀರರು, ಶೂರರು, ಒಳ್ಳೆ ರೂಪವಂತರಾಗಿದ್ದರು. ಪಾಂಡವ ರಾಜ ಇಷ್ಟೆಲ್ಲ ವಿಜೃಂಭಣೆಯಿಂದ ನಡೆದಿದ್ದರೂ ಇವರ ರಾಜ್ಯ ವಿಸ್ತಾರವಾದಷ್ಟು ಇಂದ್ರಪ್ರಸ್ಥದ ಮನೆ ಅರಮನೆ ಸಾಲದಾಗಿತ್ತು. ಸಂಸಾರ ಬೆಳೆದಂತೆ ಅದು ಬಹಳ ಚಿಕ್ಕದು ಅನಿಸುತ್ತಿತ್ತು. ಆ ಖಾಂಡವ ಪ್ರಸ್ಥದಲ್ಲಿರುವ ಖಾಂಡವ ವನವು ಬಹಳ ವಿಶಾಲವಾಗಿಯೂ ಇದ್ದರೂ ಅದು ಕ್ರೂರ ಪ್ರಾಣಿ, ಅನೇಕ ಅಸುರ ರಾಕ್ಷಸರಿಗೆ ಹಾಗೂ ನಾಗರಿಗೆ ಆಶ್ರಯವಾಗಿ ಕುರುವಂಶದ ಶತ್ರುಗಳ ತಾಣವೂ ಆಗಿತ್ತು. ಶ್ರೀಕೃಷ್ಣನು ಸತ್ಯಭಾಮೆಯ ಸಹಿತ ಹಸ್ತಿನಾವತಿಗೆ ಬಂದಾಗ ಶ್ರೀಕೃಷ್ಣ, ಸತ್ಯಭಾಮ ಮತ್ತು ಅರ್ಜುನ ಸುಭದ್ರೆಯರು ವನವಿಹಾರಕ್ಕಾಗಿ ಖಾಂಡವನಕ್ಕೆ ಬರ್ತಾರೆ. ಪ್ರಕೃತಿಯ ಸೌಂದರ್ಯದ ಮಧ್ಯದಲ್ಲಿ ಶ್ರೀಕೃಷ್ಣ, ಸತ್ಯಭಾಮ ಮತ್ತು ಅರ್ಜುನ ಸುಭದ್ರೆಯರು ಮನಸೋಕ್ತವಾಗಿ ಅಲ್ಲಿ ವಿಹಾರ ಮಾಡ್ತಾರೆ. ಆಗ ಅಗ್ನಿಯು ಬ್ರಾಹ್ಮಣನ ವೇಷವನ್ನು ತೆಗೆದುಕೊಂಡು ಕೃಷ್ಣಾರ್ಜುನ ಹತ್ತಿರ ಬರ್ತಾನೆ. ಬಂದು ಹೇಳ್ತಾನೆ, ನಾನು ಬಹಳದಿಂದ ಉಪವಾಸಿದ್ದೇನೆ, ನನಗೆ ಹೊಟ್ಟೆ ತುಂಬ ಆಹಾರ ಕೊಡಿ ಅಂತ ಕೇಳ್ತಾನೆ. ಆಗ ಕೃಷ್ಣನು ನಿನಗೆ ಎಂಥ ಆಹಾರ ಬೇಕು ಅಂತ ಕೇಳ್ತಾನೆ. ಆಗ ಬ್ರಾಹ್ಮಣನು ತನ್ನ ಪರಿಚಯವನ್ನು ಕೊಟ್ಟನು. ನಾನು ಅಗ್ನಿ, ಹಿಂದಕ್ಕೆ ನಾನು ಪ್ರಯಾಜ ಮತ್ತು ಅನುಯಾಜ ಎಂಬ ದೇವತೆಗಳಿಗೆ ಋಷಿಗಳು ಕೊಟ್ಟ ಆಹುತಿಗಳನ್ನು ಮುಟ್ಟಿಸುವಾಗ ನಾನು ಆಗಾಗ ನಿಮಗೆ ಆಹುತಿಗಳನ್ನು ಮುಟ್ಟಿಸುವ ಶ್ರಮದ ಕಾರ್ಯವನ್ನು ಮಾಡುತ್ತೇನೆ. ನೀವು ನನಗೆ ಅದಕ್ಕೆ ಬಾಡಿಗೆಯ ಬಾಡಿಗೆಯಾಗಿ ಇಂತಿಷ್ಟು ಹಣವನ್ನು ಏಕೆ ಕೊಡಬಾರದು ಅಂತ ಕೇಳಿದೆ ಅವರಿಗೆ. ಅದಕ್ಕೆ ಅಗ್ನಿದೇವತೆಗಳಿಗೆ ಹವಿಸ್ಸನ್ನು ಮುಟ್ಟಿಸುವ ಕೆಲಸವನ್ನು ನಿನಗೆ ದೇವರು ಕೊಟ್ಟಿದ್ದಾನೆ, ಅದು ಅವನ ಆಜ್ಞೆ, ಅದು ನಿನ್ನ ವಿಹಿತ ಕರ್ಮ. ಈ ಕಾರ್ಯಕ್ಕೆ ಸಂಬಳ ಕೇಳಿ ನೀನು ಭಗವಂತನ ಆಜ್ಞೆಯನ್ನು ಮೀರಿರುವೆ, ಆದ್ದರಿಂದ ನಿನ್ನ ಶಕ್ತಿ ಹಾಸವಾಗಲಿ ಎಂದು ಶಾಪ ಕೊಟ್ಟರು ಪ್ರಯಾಜ ಮತ್ತು ಅನುಜಾಜ. ಆಗ ನಾನು ಬಹಳ ಗಾಬರಿಯಾಗಿ ನೊಂದುಕೊಂಡು ನಾನು ಏನು ಮಾಡಿದರೆ ನನ್ನ ಬಲ ತಿರುಗಿ ಬಂದೀತು ಎಂದು ಬ್ರಹ್ಮದೇವರಿಗೆ ಕೇಳ್ತೇನೆ. ಆಗ ಬ್ರಹ್ಮದೇವರು ಖಾಂಡವ ಪ್ರಸ್ಥದಲ್ಲಿರುವ ಖಾಂಡವ ವನದಲ್ಲಿ ವಿಶಿಷ್ಟ ಔಷಧೀಯ ಗಿಡಮೂಲಿಕೆಗಳಿವೆ, ಆ ವನವನ್ನು ನೀನು ಸುಟ್ಟು ಹಾಕಿದರೆ ಆ ಗಿಡಮೂಲಿಕೆಯ ಪ್ರಭಾವದಿಂದ ನಿನ್ನ ಮೊದಲಿನ ಬಲ ನಿನಗೆ ಬರುತ್ತದೆ. ಆದ್ದರಿಂದ ಕೃಷ್ಣಾರ್ಜುನ ಎನಿಸಿಕೊಂಡ ನೀವಿಬ್ಬರೂ ನನಗೆ ಖಾಂಡವವನ್ನು ಆಹಾರವಾಗಿ ಸಮರ್ಪಿಸಿರಿ ಅಂತ ಹೇಳ್ತಾನೆ. ಆಗ ಕೃಷ್ಣಾರ್ಜುನರು ಕೃಷ್ಣಾರ್ಜುನ ಅರ್ಜುನ್ ಅಗ್ನಿಗೆ ಏನಂದರು, ಅಗ್ನಿ ಇಚ್ಛೆ ಪೂರ್ತಿ ಆಯ್ತೆ ಅನ್ನುವುದನ್ನು ನಾಳಿನ ದಿವಸ ನೋಡೋಣಂತೆ. ಒತ್ತಿ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರಪಡಿಸುವರ.